ಹಾಯ್ ಎಲ್ಲರೂ, welcome back to our Black Mannu experiments YouTube channel. ನಾನು ನಿಮ್ಮ ಪ್ರಜ್ವಲ್. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಇವತ್ತು unboxing video. Unboxing video ನಮ್ಮ ಚಾನಲ್ನಲ್ಲಿ ಇದು ಎರಡನೇದು. ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕಿಂತ ಮುಂಚೆ ಮತ್ತು ಇನ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಷನ್ ಐತಿ. ಬನ್ನಿ ಮತ್ತು ವಿಡಿಯೋನ ಶುರು ಮಾಡೋಣ. ಒಂದು ಸಣ್ಣ ಬಾಕ್ಸ್, ಒಂದು ದೊಡ್ಡ ಬಾಕ್ಸ್ ಇದೆ. ನಾವು ಈ ಸಣ್ಣ ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ. ಈ ಅನ್ಬಾಕ್ಸಿಂಗ್ ಎದಕ್ಕಂತಂದರೆ, ಫಸ್ಟ್ ಟೈಮ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ ನಮ್ಮ ಚಾನಲಲ್ಲಿ ಒಂದು unboxing video. Unboxing video upload ಮಾಡಿದೆಲ್ಲ, ಇನ್ನೂ ಸ್ವಲ್ಪ ಐಟಮ್ಸ್ ಇದ್ದು, ಅಂದರೆ ಇನ್ನು ಐಟಮ್ಸ್ ಆರ್ಡ್ರ್ ಮಾಡಿದ್ದೆ, ಒಂದೊಂದು ದಿವಸ ಒಂದೊಂದು ಒಂದೊಂದು ದಿವಸ ಬರ್ತಿದ್ವು. ಅದಕ್ಕೆ ಅವನ್ನೆಲ್ಲ ಸ್ಟೋರ್ ಮಾಡಿಕೊಂಡು, ಅಂದರೆ ಅವನ್ನೆಲ್ಲ ಅವನ್ನೆಲ್ಲ ಕೂಡಿಟ್ಕೊಂಡು ಒಂದೇ ಸರಿಗೆ ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಇವಾಗ ಮೇಕರ್ ಬಜಾರಿಂದ ಕೂಡ ಆರ್ಡರ್ ಮಾಡಿದ್ದು ಕೆಲವು ಐಟಮ್ಸ್ ಬಂದವು, ಅವನು ಕೂಡ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ನಿಮ್ಮ ಮುಂದೆ ಏನೇನು ಬಂದವು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಬಂದ್ಬಿಟ್ಟು ನೈನ್ ವೋಲ್ಟ್ ಬಲ್ಬ್. ಇದು ಇದು ಮೇಕರ್ ಬಜಾರ್ನಲ್ಲಿ ಫಾರ್ಟಿ ನೈನ್ ರುಪೀಸಿಗೆ ಸಿಕ್ತು. ಫಾರ್ಟಿ ನೈನ್ ತರ್ಟಿ ನೈನ್ ಗೊತ್ತಿಲ್ಲ, ಒಟ್ಟು ಫಾರ್ಟಿ ನೈನ್ ರುಪೀಸ್ ಸಿಕ್ತು. ಅಷ್ಟಕ್ಕೊಂದು ಕನ್ಫರ್ಮ್ ಇಲ್ಲ, ಯಾಕಂದರೆ ಭಾಳ ಐಟಮ್ಸ್ ಆರ್ಡರ್ ಮಾಡಿದ್ದೀನಲ್ಲ, ಅಲ್ಲಿ ಇಷ್ಟು ಗೊತ್ತಾಗ್ತಿಲ್ಲ ನನಗೆ. ಅಷ್ಟು ಬಲ್ಬ್ ಚೆನ್ನಾಗಿಲ್ಲ ಇದು, ವ್ಯಾಲ್ಯೂ ಫಾರ್ ಮನಿ ಅಲ್ಲ ಇದು. ಇದು ಬಂದ್ಬಿಟ್ಟು ಸಾಲ್ಡ್ರಿಂಗ್ ಐರನ್ ಕಿಟ್ ಇದು. ಇದು ಹೈ ವೋಲ್ಟೇಜ್ ಜನ್ರೇಟರ್ ಇದು ಮಾಡಿಲ್ಲ ಇದು. ಇದು ಎದಕ್ಕಂದರೆ ಇದು ಎದಕ್ಕಂದರೆ ಎಲೆಕ್ಟ್ರಿಕ್ ಮ್ಯಾನ್ ಆದರೆ ಇದು ಬೇಕೇ ಬೇಕು. ಇದು ಆಲ್ರೆಡಿ ಒಂದು ತರಿಸಿದ್ದೆ, ಬಟ್ ಅದು ಕೆಟ್ಟೋಯ್ತು, ಅದಕ್ಕೆ ಇನ್ನೊಂದು ಆರ್ಡರ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಡ್ರಿಲ್ ಚೆಕ್ ಇದು. ಇದು ಎದಕ್ಕಂದರೆ ಮಿನಿ ಡ್ರಿಲ್ ರೆಡಿ ಮಾಡಿದರೆ ಈ ಡ್ರಿಲ್ ಚೆಕ್ ಬೇಕೇ ಬೇಕು, ಅದಕ್ಕೆ ಈ ಡ್ರಿಲ್ ಚೆಕ್ನ ಆರ್ಡರ್ ಮಾಡಿದೆ. ಇವು ಬಂದ್ಬಿಟ್ಟು ಹೀಟ್ ಸಿಂಕ್ ಟ್ಯೂಬ್. ಇವು ಈ ಹೀಟ್ ಸಿಂಕ್ ಟ್ಯೂಬ್ನ ಒಂದೊಂದು ಮೀಟ್ರ್ ಇವೆರಡು, ಈ ಎರಡು ಮೀಟ್ರನ್ನ ಆರ್ಡರ್ ಮಾಡಿದ್ದೀನಿ. ಇದು twelve volt D C to two twenty volt A C ಕರೆಂಟ್ನ ಇನ್ವರ್ಟರ್ ಮದರ್ ಬೋರ್ಡ್ ಇದು. ಇದು ಆರ್ಡರ್ ಮಾಡಿದ್ದು. ಇದು ನಾವು ಇನ್ವರ್ಟರ್ ರೆಡಿ ಮಾಡಿದರೆ ಈ ಬೋರ್ಡ್ ಬೇಕಾಗುತ್ತೆ, ಅದಕ್ಕೆ ಈ ಬೋರ್ಡ್ನ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಇದು ಬ್ಯಾಟ್ರಿ ಕ್ಲಿಪ್, ಇವು ಒಂದು ಸೆಟ್, ಇನ್ನೂ ಎರಡು ಸೆಟ್ ಇದರಲ್ಲಿದೆ. ಇದು ಬಂದ್ಬಿಟ್ಟು ಡ್ರಿಲ್ ಬಿಟ್ ಇದು. ಇದು ಏನಪ್ಪ ಅಂತಂದರೆ, ನಾವು ಪವರ್ ಬ್ಯಾಂಕ್ ರೆಡಿ ಮಾಡ್ತೀವಲ್ವ, ನಾವು ಪವರ್ ಬ್ಯಾಂಕ್ ರೆಡಿ ಮಾಡ್ತೀವಿ ಅಂದರೆ ಪವರ್ ಬ್ಯಾಂಕ್ ಮಾಡಲ್ ಬೇಕು. ಈ ಇದು ಪವರ್ ಬ್ಯಾಂಕ್ ಮಾಡಲ್ ಇದು. ಈಗ ಈ ಸಣ್ಣ ಬಾಕ್ಸ್ ಎಲ್ಲ ಖಾಲಿ ಆಯಿತು.
ಈಗ ಈ ದೊಡ್ಡ ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡೋಣ. ಇದು ಬಂದು ಪೇಂಟ್ ಸ್ಪ್ರೇ, ಇದು ಸ್ಕೈ ಬ್ಲೂ ಕಲರ್. ನಾವೇನಾನ ಐಟಮ್ಸ್ ರೆಡಿ ಮಾಡಿದಾಗ ಪೇಂಟ್ ಸ್ಪ್ರೇ ಹೊಡೆದಾಗೆ ಅದರ ಒಂದು ಲುಕ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಪೇಂಟ್ ಸ್ಪ್ರೇನ ಆರ್ಡರ್ ಮಾಡಿದೆ. ಇದು ಫಾರ್ಟಿ ವ್ಯಾಟ್ ಗ್ಲೂ ಗನ್. ಇದು ಆಲ್ರೆಡಿ ಒಂದು ಗ್ಲೂ ಗನ್ ಇತ್ತು ನನ್ನ ಹತ್ರ, ಬಟ್ ಅದು ಅಷ್ಟಕ್ಕೊಂದು ವರ್ಕ್ ಮಾಡ್ತಿದ್ದಿಲ್ಲ. ಅದು ಟ್ವೆಂಟಿ what twenty ವ್ಯಾಟಿಂದ ಅದು. ಅದಕ್ಕೆ ಇದು ಫಾರ್ಟಿ ವ್ಯಾಟಿಂದು ಗ್ಲೂ ಗನ್ ಆರ್ಡರ್ ಮಾಡಿದೆ. ಇವೆರಡು ಬ್ಯಾಟ್ರಿ ಕ್ಲಿಪ್ಸ್ ಇವು, ಅಂದರೆ ಬ್ಯಾಟ್ರಿ ಹೋಲ್ಡರ್, ಸಾರಿ ಇವೆರಡು ಬ್ಯಾಟ್ರಿ ಹೋಲ್ಡರ್ ಇವು. ಅಂದರೆ ಏಯ್ಟೀನ್ ಸಿಕ್ಸ್ ಫಿಫ್ಟಿ ಬ್ಯಾಟ್ರಿ ಇರ್ತಾವಲ್ಲ, ಅವು ಹೋಲ್ಡರ್ ಇವು. ಇದು ಬಂದ್ಬಿಟ್ಟು ಫ್ಯಾನ್ ಪ್ರೊಫೈಲರ್, ಇದು ಟ್ವೆಲ್ ವೋಲ್ಟ್ ಡಿ ಸಿ. ಇದು ಏನಪ್ಪ ಅಂತಂದರೆ ಸಾಲ್ಡ್ರಿಂಗ್ ಐರನ್. ಇದು ಇದು ಸಿಕ್ಸ್ಟಿ ವ್ಯಾಟಿಂದ. ಇದು ಆಲ್ರೆಡಿ ನನ್ನ ಹತ್ರ ಇತ್ತು. ಫಾರ್ಟಿ ವ್ಯಾಟಿಂದ ಇದೆ ಮತ್ತು ಟ್ವೆಂಟಿ ವ್ಯಾಟಿಂದ ಇದೆ. ಇರಲಿ ಅಂತ ಹೇಳಿದ್ನ ಆರ್ಡರ್ ಮಾಡಿದ್ದನ್ನ ಸಾಲ್ಡ್ರಿಂಗ್ ಐರನ್. ಇದು ಲೈಟರ್. ಇದು ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಚೆನ್ನಾಗಿರೋ ಲೈಟರ್ ಇರಲಿ ಅಂತೇಳಿ ಇದನ್ನ ಆರ್ಡರ್ ಮಾಡಿದೆ. ಇದು ಒನ್ ಸೆವೆಂಟೀನ್ ರು ಒನ್ ಸೆವೆಂಟಿ ನೈನ್ ರುಪೀಸಿಗೇನೋ ಸಿಕ್ತು ನನಗೆ. ಇದು ಲಿಕ್ವಿಡ್. ಇದು ಇದು ಲೈಟರು. ಇಲ್ಲಿ ಲಾಕ್ ಮತ್ತು ಅನ್ಲಾಕ್ ಬಟನ್ ಇದೆ. ಇವಾಗ ಅನ್ಲಾಕು ಜಾಸ್ತಿ ಬೇಕಂದರೆ ಜಾಸ್ತಿ, ನಾನು ಫುಲ್ಲು ಇಟ್ಟಿದ್ದೇನೆ ಇಲ್ಲಿ ನೋಡ್ರಲ್ಲಿ ಹೇಗೆ ಉರಿತಾ ಇದೆ ಅಂತ. ಇದು eleven M M glue stick ಇವು. ಅಂದರೆ ಈ ಫಾರ್ಟಿ ವ್ಯಾಟಿಂದ ನಾವು ಆರ್ಡ್ರ್ ಮಾಡಿದ್ವಲ್ಲ ಗ್ಲೂ ಗನ್ನಿಗೆ, ಆ ಗ್ಲೂ ಗನ್ನಿಗೆ ಈ ಗ್ಲೂ ಸ್ಟಿಕ್ ಇವು. ಇದು ಸಾಲ್ಡ್ರಿಂಗ್ ಐರನ್ ಸ್ಟ್ಯಾಂಡ್. ಇದು ಇದು ಭಾಳ ಕಮ್ಮಿ ರೇಟಿಗೆ ಸಿಕ್ತಿದ್ದು, ಅಂದರೆ ಸಿಕ್ಸ್ಟಿ ಫೈವ್ ರುಪೀಸಿಗೆ ಇದು ಸಿಕ್ಕಿದ್ದು ನನಗೆ. ಇದು ಬಂದ್ಬಿಟ್ಟು twelve volt B M S, ಅಂದರೆ twenty ampere B M S ಇದು. ಇದು ಆರ್ಡ್ರ್ ಮಾಡಿದ್ದು ಎದಕ್ಕಂದರೆ ಈ ಟ್ವೆಲ್ ವೋಲ್ಟ್ ಬ್ಯಾಟ್ರಿ ರೆಡಿ ಮಾಡಿದರೆ ಈ ಬಿ ಎಮ್ ಎಸ್ ಬೇಕೇ ಬೇಕು ಟ್ವೆಂಟಿ ಆ್ಯಂಪಿಯರಿಂದು. ಅದಕ್ಕೆ ಇದನ್ನ ಆರ್ಡ್ರ್ ಮಾಡಿದೆ. ಇವು ಬ್ಯಾಟ್ರಿ ಕ್ಲಿಪ್ಸ್ ಇವು ಎರಡು ಎರಡು ಸೆಟ್ ಇವು. ಇವು ten piece two legs D C switch ಇವು. ಇವು ಏನಪ್ಪ ಅಂತಂದರೆ two N double two transistor ಇವು. ಇವು ಐದು ಪೀಸ್ ಇವೆಲ್ಲ two N double two transistor ಇವು. ಅಂದರೆ ಈ ಟೆಸ್ಲಾ ಕಾಯಿಲ್ ಮಾಡಿದಾಗ ಇವು ಬೇಕೇ ಬೇಕು ಟ್ರಾನ್ಸಿಸ್ಟರ್, ಅದಕ್ಕೆ ಈ ಟ್ರಾನ್ಸಿಸ್ಟರ್ನ ಆರ್ಡರ್ ಮಾಡಿದೆ. ಇದು two point two K resistor. ಇದು ಟ್ವೆಂಟಿ ಪೀಸಸ್ ಇದೆ ಇದರಲ್ಲಿ. ಇದು ತ್ರೀ ಪಾಯಿಂಟ್ ತ್ರೀ ಪೈಸೆ ಅಷ್ಟೇ ಬಿದ್ದಿದ್ದು, ಅಂದರೆ ಮೂರು ರೂಪಾಯಿ ಒಂದು ಇದು ಬಿದ್ದಂಗಿದು. ಇದು ಕಾಪರ್ ವೈರ್. ಇದು ಟ್ವೆಂಟಿ ಗೇಜ್ ಟ್ವೆಂಟಿ ಗೇಜಿನ ಕಾಪರ್ ವೈರ್ ಇದು. ಟೆನ್ ಮೀಟರ್ ಇದೆ ಇದು. ಟೆಸ್ಲಾ ಕಾಯಿಲ್ ಮಾಡಿದಾಗ ಇದು ಬೇಕೇ ಬೇಕು, ಅದಕ್ಕೆ ಇದನ್ನ ಆರ್ಡರ್ ಮಾಡಿದೆ.
ನೋಡಿದ್ರಲ್ಲ ಈ ಅನ್ಬಾಕ್ಸಿಂಗ್ ವೀಡಿಯೋನ. ಈ ಅನ್ಬಾಕ್ಸಿಂಗ್ ವೀಡಿಯೋಮಿಂದ ಇನ್ಮೇಲೆ ನೆಕ್ಸ್ಟ್ ಲೆವೆಲ್ ವೀಡಿಯೋ ಬರ್ತಾವೆ. ಯಾಕಂದರೆ ಅರ್ಧ ಸಾಮಾನು ತರಿಸಿ ಇನ್ನು ಅರ್ಧ ಸಾಮಾನು ತರಿಸಿಲ್ದಂಗಿದ್ದು ಕೈ ಬಿಟ್ಟಿದ್ದೆ. ಈಗ ಫುಲ್ ಐಟಮ್ಸ್ ರೆಡಿ ಆಗ್ಯವು. ಅಂದರೆ ಇನ್ನೂ ಕೆಲವು ಇದ್ದಾವೆ, ಅವನು ಕೂಡ ತರಿಸ್ತೀನಿ ಆದಷ್ಟು ಬೇಗ. ಮತ್ತು ಇನ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಷನ್ ಒತ್ತಿ. ಯಾಕಂದರೆ ಆಲ್ ನೋಟಿಫಿಕೇಷನ್ ಒತ್ತಿದ್ರೆ ನಾನು ಹೊಸ ವೀಡಿಯೋ ಮಾಡೋಕ್ಕಿದ್ರು ನಿಮಗೆ ನೋಟಿಫಿಕೇಷನ್ ಪಕ್ಕಾ ಬರ್ತದೆ. ಅದಕ್ಕೆ ಈ ಚಾನಲ್ನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಒಳ್ಳೆ ಸಪೋರ್ಟ್ ಮಾಡಿರಿ. I hope ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.